ಬಂದಿದ್ದೇನೋ ಬೈಲವನ ಯೋಗ ಅಂತಾರೇನೋ, ಬೈಲವನ ಯೋಗ ಅಂತಾರೇನೋ, ಕತ್ತಿಗೆ ಕಡೆದಲ್ಲಿ ಹತ್ತಿಗಳ ಮಹೇಶ ಕಾಟೆವಾಡಿ ಕುದುರೆಯಾದಿತ್ತೇನೋ, ಕತ್ತಿಗೆ ಕಡೆದಲ್ಲಿ ಹತ್ತಿಗಳ ಮಹೇಶ ಕಾಟೆವಾಡಿ ಕುದುರೆಯಾದಿತ್ತೇನೋ.
ಅದಕ್ಕೆ ಸಿರ್ಮೋಣ,
ಹೌದ್ ಹೌದ್ರಿಪ್ಪ.
ಈ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬೂರ ಗ್ರಾಮದಾಗ ಅವರಳ್ಳಿ ಗ್ರಾಮದ ನಾಗವಣ್ಣನ ಮೇಳಿನ ಕಾರ್ಯಕ್ರಮ, ಬಡದಾಳ ಗ್ರಾಮದ ಬಾಗವಣ್ಣನ ಮೇಳಿನ ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದದ.
ಹಾ ಏನೈತ್ರಿಪ್ಪ? ಹೌದ್ ಹೌದು ನಡೆದವ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಸುರುವಿನ ಸಂಧಿಗೆ ಬಂದದ ಈ ಸಬದಾಗ ಸಹಜಿಕ ಒಂದು ಮಾತಂದಿದ.
ಹಾ ಹಾ ಏನಂದಿರಿಪ್ಪ?
ಏನಂದಿದ ಸಿರ್ಮೂರ್ಣ ಅಂತ ಕೇಳಿದ್ರ, ಅಚ್ಚ ಕಡೆ ಮೇಳದಾಗ ಅವರಳ್ಳಿ ಮೇಳದಾಗ ಮಾಸ್ತರ್ ಅವ್ರು ಯಾರು ಬಂದರು ಹೆಂಗ ಬಂದರು ಅಂತಕ್ಕಂಥ ನೋಡ್ಕೊಂಡು ಮಾತಾಡ ಮತ್ ಹೇಳಿ
ಹೌದ್ ಹೌದ್ರಿಪ್ಪ. ಹಾ ಹಾ ನಾವು ಅಂದಿದ್ದಾಗ್ಯದ್ರಿಪ್ಪ.
ಹೇಳಿದ ಬಳಕ ಅವರಳ್ಳಿ ನಾಗವಣ್ಣನ ಮೇಳದಾಗ ಅಂಕಲ್ಗಿ ಮಾಸ್ತರ್ ಅವರು ಬಂದ ಒಂದು ಮಾತಂದ್ರು ಅವರು.
ಏನಂದಾರಿಪ್ಪ?
ಇವತ್ತು ನಾನೇ ಬಂದಿನ ಅಚ್ಚ ಕಡೆ ಬಡದಾಳ ಬಾಗೋಣನ ಮೇಳದಾಗ ಬಂದಿರತಕ್ಕಂಥ ಗೊಬ್ಬರವಾಡಿ ಉಮೇಶಾಗ ಗೊತ್ತಿದ್ದಿರ್ತಕ್ಕಂಥ ಮಾತದ.
ಹಾ ಹಾ
ಮುಂದಿನ ಸಂಧಿಗೆ ಎದರಾಗ ಮಾತಾಡ್ತಾನ ಮಾತಾಡ್ಲಿ, ಹೆಂಗ ಮಾತಾಡ್ತಾನ ಮಾತಾಡತ್ತೆ ಹೇಳಿದ ಬಳಕ ಆ ಮಾತಿಗೆ ನಾ ಏನಂದಪ್ಪ ಅಂತ ಕೇಳಿದ್ರ, ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು, ಏನಾಯ್ತ್ರಿಪ್ಪ? ಹೌದ್ ಹೌದು
ಯಾರು ದೈವದ ಮಾತು ಮೀರ್ತಾರ ನೋಡು ಅವ್ರ ಮಕ್ಕಳಲ್ಲಿ ಇವತ್ತು ದೈವದವ್ರ ಪ್ರಶ್ನೆ ಕೇಳಂದ್ರ ಪ್ರಶ್ನೆ ಕೇಳ್ತೀನಿ, ವಿಷಯ ಕೇಳಂದ್ರ ವಿಷಯ ಕೇಳ್ತೀನಿ ಅಂತ ಹೇಳಿದ ಬಳಕ ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ವರ್ಷನ ಇವತ್ತ ಶಿವರಾತ್ರಿ ಹಬ್ಬದಾಗ ಜಾತ್ರೆಯಾಗ ಐದೈದು ರಾತ್ರಿ ಕಾರ್ಯಕ್ರಮ ಏಕಟ ನಡೀತಾವ.
ಹೌದ್ರಿಪ್ಪ. ಹೌದ್ ಹೌದು, ಏನಾಯ್ತ್ರಿಪ್ಪ? ಹಾ ಹೌದ್ ಹೌದು ನಡೀತಾವ್ರಿಪ್ಪ.
ಅಣ್ಣ ತಮ್ಮನ ಕಾರ್ಯಕ್ರಮ ಬಹಳ ಚಂದ ಅದಾವ.
ಹಾ
ಇವತ್ತು ನೀವು ಏನು ಕೇಳೋದು ಬೇಡ ಅಂತೇಳಿ ಕಮಿಟಿಯವರು ದೈವದಾರಿ ಹೇಳದ ಬಳಕ ನಾ ಏನ್ ಮಾತಾಡ್ದಪ್ಪ ಅಂತ ಕೇಳಿದ್ರ, ಈ ಶರಣರ ನಾಡದಾಗ ಹುಟ್ಟಿ ಬಂದಿರತಕ್ಕಂಥ ಕಲಬುರಗಿ ಶರಣಬಸಪ್ಪನ ಇತಿಹಾಸ ಶರಣರ ಹೇಳಿದ ಮಾತ ಸುಳ್ಳಾಗಂಗಿಲ್ಲ, ಋಷಿ ಹೇಳಿರ್ತಕ್ಕಂಥ ಮಾತು ಹುಸಿ ಹೋಗಂಗಿಲ್ಲ ಅಂತ ಹೇಳಿ
ಏನ್ ಮಾತಾಡಿರಿಪ್ಪ? ಹೌದ್ ಹೌದು ನಾವು ಮಾತಾಡಿದಾಗ್ಯದ್ರಿಪ್ಪ.
ಈ ಮಾತು ಮಾತಾಡಿ ಕಲಬುರಗಿ ಶರಣಬಸಪ್ಪನ ಚರಿತ್ರೆ ಕೂಡಿರ್ತಕ್ಕಂಥ ದೈವದರಿಗೆ ತಿಳಿಸ್ಕೊಟ್ಟ.
ಹೌದ್ ಹೌದು.
ಇವತ್ತು ನಾವು ಹಾಲು ಮತದಾಗ ಹುಟ್ಟಿ ಹಾಲು ಮತದಾಗ ಶಿವ ಮಾಡಗತ್ತಪ್ಪ ಅಂತ ಕೇಳಿದ್ರ, ಬರೇ ಕಲಬುರಗಿ ಶರಣಬಸಪ್ಪನ ಇತಿಹಾಸ ಹೇಳಿದ್ರೆ ಕೆಲವೊಬ್ಬೊಬ್ಬರಿಗೆ ತಿಳಿತು, ಕೆಲವೊಬ್ಬೊಬ್ಬರಿಗೆ ತಿಳಿಲಿಲ್ಲ.
ಹಾ
ಹಾಲು ಮತ್ತ ಜನಾಂಗದವರು ಇಲ್ಲಿ ಕೂಡ್ಯಾರಪ್ಪ ಅಂತ ಕೇಳಿದ್ರ, ಯಾಕಪ್ಪ ಅಂತ ಕೇಳಿದ್ರೆ, ಶಾಣೆ ಶಾಣೆ ಪಂಡಿತರು ಕೂಡಿರಿ ಇಲ್ಲಿ ಹಾಡಿ ಹೇಳುವೆ ಸಭದಲ್ಲಿ, ಶಾಣೆ ಶಾಣೆ ಪಂಡಿತರು ಕೂಡಿರಿ ಇಲ್ಲಿ ಹಾಡಿ ಹೇಳುವೆ ಸಭದಲ್ಲಿ, ಹಾಲು ಮತ್ತದು ಸಿಕ್ಕಿಲ್ಲ ಯಾರಿಗೆ ನೆಲಿ,
ಹೌದ್ ಹೌದು ಕೂಡ್ಯಾರಿಪ್ಪ. ಹೌದ್ ಹೌದು ಹೌದ್ ಹೌದು ಸಿಕ್ಕಿಲ್ರಿಪ್ಪ.
ನೆಲೆಯ ಹುಡುಕ್ಯಾಡಲಾಕ ಕಲಿಯುಗದಾಗ ಜನ ಕೆಡಿಸಿಕೊಂಡರ ಮಳ್ಳತಲಿ ಸಾರವಾಡ ಸಿದ್ದಪ್ಪ ಮುತ್ತನ ಹೊಟ್ಟಿಲಿ ಉಳಿಲಿಲ್ಲ ಒಂದು ಹೊಲಿ, ಮಕ್ಕಳು ಕುಡಿಲಿಲ್ಲ ಭಗವಂತ ಅವನು ಹೊಟ್ಟಿಲಿ ಇಂಥದ್ದು ಒಂದರ ಹೇಳ ಹುಚ್ಚುಪ್ಯಾಲಿ ಅಂತ ಹೇಳಿ.
ಹೌದ್ ಹೌದು ಉಳಿಲಿಲ್ರಿಪ್ಪ. ಹಾ ಹಾ ನಾವು ಹೇಳಿದಾಗ್ಯದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ನಾ ಏನ್ ಮಾತಾಡಿದ್ದ ಇವತ್ತು ಆಕಮಯವನ ಇತಿಹಾಸ, ಬೀರಣ್ಣದೇವ್ರ ಇತಿಹಾಸ, ನೀಲಿ ಹೊತ್ತಿಗೆ ಎದರ ಸಲಕದ ಇತಿಹಾಸ ಬಂತಂತಕ್ಕಂಥ ನಾವು ಕೂಡಿರ್ತಕ್ಕಂಥದ್ದು ಇದುವರೆಗೆ
ಹಾ ಹಾ ನಾವು ಹೇಳಿದಾಗ್ಯದ್ರಿಪ್ಪ.
ಏನು ಕೇಳಬೇಡ ಅಂದಾರಪ್ಪ ಅಂತ ಕೇಳಿದ್ರಿ ಮಾಸ್ತರ್ ಸ್ಥಾನ ಏನದ, ಸ್ನಾನ ತುಂಬಬೇಕಂತ ನಾ ಎಲ್ಲಾ ಸಿದ್ಧಾಟಿಗೆ ನಾನು ಮಾತಾಡೀನಿ.
ಹೌದು ಹೌದು.
ಉಲ್ಲೇಖದಾಗ ಇದ್ದಿದ್ದನ್ನು ಮಾತಾಡ್ದ ಆಚೆ ಕಡೆ ಮೇಳದಾಗ ಬಂದು ಪಂಡಿತ ಒಂದು ಮಾತನ್ನವ.
ಹಾ ಹಾ ಏನಂದ್ರಿಪ್ಪ ಪಂಡಿತ?
ಏನಂದಪ್ಪ ಅಂತ ಕೇಳಿದ್ರೆ, ದೈವದವರಿಗೆ ಯಾರು ಶಾಣ್ಯಾರ ಯಾರು ಶಾಣ್ಯತನ ತಿಳಿಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ನೀವ್ ಯಾವಾಗ್ರೆ ಒಂದು ಪ್ರಶ್ನೆ ಮಾಡ್ಬೇಕು, ಇಲ್ಲಾಂದ್ರೆ ವಿಷಯ ಇಡಬೇಕು.
ಹೌದು ಹೌದು. ಹಾ
ನೀವು ಮಾಡಿದ್ರೆ ಯಾರು ಶಾಣೆತನ ಎಟ್ಟದ ಅಂತಕ್ಕಂಥ ತಿಳಿತೈತೆ. ಮಾಸ್ತರ್ ಅಂದ್ರ ಪುಣ್ಯಾತ್ಮರ ಇಲ್ಲಿ ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರೆ ತಾಯಿ ತಂದಿದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು.
ಇವತ್ತು ಮುಂದೆ ಮಂದಿ ಬಡದಾಳ ಬಾಗೋಣ ಕೂರ್ಗಿ ಕೊಳ ಕಟ್ಟೆನಪ್ಪ ಅಂತ ಕೇಳಿದ್ರ ಮಾಳವಣ್ಣನ ಮೇಳದಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಬೇರೆ ಅಲ್ಲ, ಶಿವಣಿಗಿ ಕೆಂಚು ಮಾಸ್ತರ್ ಅವ್ರು ಬೇರೆ ಅಲ್ಲ ನೋಡು.
ಹೌದು ಹೌದು.
ಇವತ್ತು ಬಡದಾಳ ಬಾಗೋಣನ ಮೇಳದನ ಮಾತಾಡಿನಪ್ಪ ಅಂತ ಕೇಳಿದ್ರೆ ಸಿದ್ಧಾಟಿಗೆ ಎಲ್ಲಿಗೆ ಓದಿ ಬಿಟ್ಟಪ್ಪ ಅಂತ ಕೇಳಿದ್ರ,
ಹಾ ಹಾ ಎಲ್ಲಿಗೆ ಬಿಟ್ಟಿದ್ದಾಗದ್ರಿಪ್ಪ?
ಅಕ್ಕಮಯವಾಗಿರ್ತಕ್ಕಂಥ ತಮ್ಮ ಬೀರಪ್ಪ ಕಳಿವಿ ನಾರಾಯಣಗೌಡನ ಮನೆಗೆ ಕಾಸ ಸ್ವಾಧರ್ಮವನ ಮಗಳಿಗೆ ಗೆದ್ದು ತರಬೇಕಂತ ಹೋಲಗತ್ತಿದ.
ಹೌದು ಹೌದು.
ಅವಾಗ ಮಾಯಾಮದೇವಿ ಆಗಿರ್ತಕ್ಕಂಥ ನನ್ನ ತಮ್ಮನ ವೈರಿ ಕೈ ತಳಗಾಗಬೇಕು, ನನ್ನ ತಮ್ಮನ ಕೈ ಮ್ಯಾಗಾಗಬೇಕಂತ ಹೇಳಿ ಅಕ್ಕ ಮಾಯವ ರೇವಣ ಸಿದ್ಧಗ ಹರಕಿ ತೊಟ್ಟಾಳ.
ಹಾ ಹಾ ಹೌದು ಹೌದು ದೊಡ್ಡ ಆಡ್ರಿಪ್ಪ.
ಅದ್ರ ಸಲಕ ನೀಲಿ ಹೊತ್ತಿಗೆದಾಗ ಇದು ಬಂದದತ್ತ ಹೇಳದ ಇಷ್ಟಿಗೆ ನಾ ಇತಿಹಾಸ ಬಿಟ್ಟಿದ್ದ.
ಹಾ ಹಾ ಅವ್ರೇನ್
ನೀ ಶಾಣೆನೇ ಇದ್ದಿ, ಪಂಡಿತ ಇದ್ದಪ್ಪ ಅಂತ ಕೇಳಿದ್ರೆ ಅದ್ರ ಮುಂದಿನ ಮಾತಾಡಿದ್ ನಿನ್ ಕೆಪಾಸಿಟಿ ಇತ್ತಂದ್ರ
ಹೌದು ಹೌದ್ರಿಪ್ಪ, ಮಾತಾಡ್ಬೇಕಾಗಿತ್ರಿ.
ಯಾಕ್ರಿ ಏನ್ ಮಾತಾಡಕ್ ಯಾರು ಬೇಡ ಅಂದಿರಿ?
ಹಾ ಹಾ
ನೀ ಏನ್ ಮಾತಾಡ್ದಿ? ಇವಂದ್ ಯಾವಾರ ಹೆಂಗೈತಪ್ಪ ಅಂತ ಕೇಳಿದ್ರ,
ಹಂಗದರೀಪ ಅವ್ರ ಯಾವಾರ.
ಹನ್ನೆರಡನೇ ಶತಮಾನದಾಗ ಹೆಂಗೈತಪ್ಪ ಅಂತ ಕೇಳಿದ್ರ ಗುಗ್ಗಳೆ ಅನ್ನುವಂತ ಹೆಣ್ಣು ಮಗಳಿದ್ರು.
ಹಾ ಹಾ ಹೌದು ಹೌದು ತಿಳ್ರಿಪ್ಪ.
ಯಾರಿದ್ರು?
ಯಾರ್ರೀಪ್ಪ?
ಜೇಡರ ದಾಸಿಮಯ್ಯನ ಹೆಂಡತಿ ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳಿದ್ರು ಪುಣ್ಯಾತ್ಮರೇ.
ಹೌದು ಹೌದು.
ಆ ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳು ಜೇಡರ ದಾಸಿಮಯ್ಯ ಆಗಿರ್ತಕ್ಕಂಥವ ಏಳಂದ್ರೆ ಹೇಳ್ತಿದ್ಳು, ಕುಂದ್ರಂದ್ರ ಕುಂದಿರ್ತಿದ್ಳು, ನಿಂದ್ರಂದ್ರ ನಿಂದಿರ್ತಿದ್ಳು.
ಹಾ ಹಾ
ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳು ಮುಂಜಾನೆ ಅಡಿಗೆ ಮಾಡಿಳಪ್ಪ ಅಂತ ಕೇಳಿದ್ರ, ಜೇಡರ ದಾಸಿಮಯ್ಯ ಆಗಿರ್ತಕ್ಕಂಥವ ಸಂಜೆಗೆ ಬಂದ ಆರಿರ್ತಕ್ಕಂಥ ಅಡಿಗೆ ಊಟ ಮಾಡಗತ್ತಂದ್ರ, ಏ ಮಡದಿ ಇವತ್ತು ಅಡಿಗೆ ಸುಳ್ಳುಗತ್ತ ಗಾಳಿ ಹೊಡಿಬಾತ ಕೇಳಿದ್ರ ಆಕಿಗೆ ಆರಿರ್ತಕ್ಕಂಥ ವಿಷಯ ಗೊತ್ತಿತ್ತು.
ಹೌದು ಹೌದ್ರಿಪ್ಪ. ಹಾ ಹಾ ಏನಾಗ್ತಿದ್ರಿಪ್ಪ? ಹಾ ಹಾ
ಇವತ್ತು ನನ್ನ ಗಂಡನ ಮಾತನ್ನ ಮೀರ್ಬಾರ್ದತ್ತೆ ಗಾಳಿ ಹೊಡಿತಿಳತ್ತಕಿ.
ಹೌದು ಹೌದು ಹೊಡಿದಿಲ್ರಿಪ್ಪ ಗಾಳಿ.
ಮಧ್ಯಾಹ್ನ ಬಾರದಾಗ ಜೇಡರ ದಾಸಿಮಯ್ಯ ಆಗಿರ್ತಕ್ಕಂಥ ಊಟಕ್ಕೂ ಕೂತ್ರ ನನಗ ಗಂಗಾಳ ಕಾಣಲಾಗ್ಯದ, ಕತ್ತಲು ಬಿದ್ದು ದೀಪ ದೀಪ ಹಚ್ಚತ್ತೇಳಿ ಜೇಡರ ದಾಸಿಮಯ್ಯ ಹೇಳಿದ ಬಳಕ ಡುಗ್ಗಳೆ ಅನ್ನುವಂತ ಹೆಣ್ಣು ಗಂಡನ ಮಾತು ಮೀರ್ಲಾರೆ ರಾತ್ರಿ ಬಾರ ಅಲ್ಲದೆ ಹಗಲು ಬಾರದ ದೀಪ ಹಚ್ಚಿಡ್ತಿಳತ್ತ.
ಏನಾಯ್ತ್ರಿಪ್ಪ? ಹಾ ಹಾ ಏನ್ ಮಾಡಿದ್ರಿಪ್ಪ? ಹೌದು ಹೌದು ಹಚ್ಚಿ ಹಿಡ್ದಿಲ್ರಿಪ್ಪ.
ಹಿಂಗೆ ಆಯ್ತು ಪುಣ್ಯಾತ್ಮರೇ. ಒಂದು ದಿನ ಡಿಜೈಡರ ದಾಸಿಮಯ್ಯ ಆಗಿರ್ತಕ್ಕಂಥ ಊರಾಗೆಲ್ಲ ತಿರುಗಾಡಿ ಮನೆಗೆ ಬಂದ.
ಹಾ ಹಾ ಬಂದ್ರಿಪ್ಪ.
ಮನೆಗೆ ಬಂದ ಬಳಕ ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳು ಒಂದು ಸೇರು ಜ್ವಾಳ ಒಳ್ಳಾಗ ಹಾಕಿ ಹಿಂಗ್ ಒಣಕಿ ತೊಂದು ಕುಡ್ತಿಳತ್ತ ಸಿರ್ಮಣ್ಣಕ್ಕಿ.
ಹೌದ್ರಿ. ಹೌದು ಹೌದು ಕೊಡ್ತಿಲ್ರಿಪ್ಪ.
ಕುತ್ತಿ ಒಣಕಿ ತೊಂದು ಕುಡ್ತಿಳತ್ತ. ಒಣಕಿ ತೊಂದು ಕುಟ್ಟ ಟೈಮಿಗೆ ಜೇಡರ ದಾಸಿಮಯ್ಯ ಹೊರಗಿನ ಬಂದು ಡುಗ್ಗಳೆ ಅನ್ನುವಂತ ಹೆಣ್ಣುಮಗಳೇ, ಏ ಡುಗ್ಗಳೆ ಎಲ್ಲಿದ್ದಿ ಬಾತೆ ಹೊರಗೆ ಕರೆದ್ರ,
ಹೌದು ಹೌದು ಏನ್ ಹೇಳ್ತಾಳ್ರಿಪ್ಪ.
ಆ ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳ ಕೈ ಒಣಕಿ ಮ್ಯಾಗಾಗಿತ್ತ.
ಹಾ
ನನ್ನ ಗಂಡ ಕರೆದನ ಬಾ, ಪತಿವ್ರತ ಧರ್ಮಕ್ಕ ಪರಮಾತ್ಮ ಸಹಿತ ಅಂತಾನ.
ಹೌದು ಹೌದು ಅಂತಾನ್ರಿಪ್ಪ.
ನನ್ನ ಗಂಡ ಕರೆದನ ಬಾ ಅಂತೇಳಿ ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳು ಒಣಕಿ ಮ್ಯಾಗ ಬಿಟ್ರ ಅದು ಆಟೋಮೆಟಿಕ್ ಒಣಕಿ ಮ್ಯಾಗೆ ನಿಂತಿದ್ದಂತ ಹೆಣ್ಣು ಮಗಳು ಹೊರಗೆ ಗಂಡನ ಮೇಲೆ ಹೋಗಿಳತ್ತ.
ಹೌದು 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 ಹೋಗಿದಿಲ್ರಿಪ್ಪ.
ಆ ಮಾತ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ, ಕಲ್ಲು ಮಾಡೋದು ನೋಡಿ ಪಿಲ್ಲಿ ಕಲ್ಲು ಮಾಡೋದು ಹೋಗಿ ಮಾಲಿ ಮಾಡಿದ್ರಂದ್ರ ಬಾಯನ ಹಲನು ಮುರ್ಕೋತಾಳ, ಪಿಲ್ಲಿನೂ ಕಳಿತತೆ ಹೇಳ್ತಾರ ನೋಡು.
ಹಾ ಏನಾಗ್ತದ್ರಿಪ್ಪ? ಹಾ
ಆ ಡುಗ್ಗಳೆ ಅನ್ನುವಂತ ಹೆಣ್ಣುಮಗಳ ಇತಿಹಾಸ ಊರಾಗೆಲ್ಲ ಸುದ್ದಿ ಗೊತ್ತಾಯ್ತು. ಡುಗ್ಗಳೆ ಅನ್ನುವಂತ ಹೆಣ್ಣುಮಗಳು ಪತಿವ್ರತ ಅದಾಳ.
ಹೌದು ಹೌದು
ಆ ಹೆಣ್ಣು ಮಗಳಿಗೆ ನಾ ಮೀರಿಸ್ಬೇಕಂತೇಳಿ ಅಕ್ಕಿನ ಬಾಜು ಇದ್ದಿರ್ತಕ್ಕಂತ ಹೆಣ್ಣು ಮಗಳು ನೆರೆ ಮನೆಗೆ ಏನಂತಾಳಪ್ಪ ಅಂತ ಕೇಳಿದ್ರ, ಡುಗ್ಗಳೆ ಅನ್ನುವಂತ ಹೆಣ್ಣು ಮಗಳ ಕೀರ್ತಿ ಬಹಳ ನಡೆದದ.
ಏನಂತ ನೋಡ್ರಿಪ್ಪ? ಹೌದು ಹೌದ್ರಿಪ್ಪ.
ಇವತ್ತು ನೀನು ಹೊರಗೋಗು, ನಾನು ಒಂದು ಸೇರ್ ಜ್ವಾಳ ತಂದು ಒಳ್ಳಾಗ ಹಾಕಿ ಕೊಡ್ತೀನಿ, ನಾ ಒಣಕಿ ಮ್ಯಾಗ ಎತ್ತೀನಿ, ನನ್ನ ಹೆಸರು ತಂದು ಕೂಗು, ಒಣಕಿ ಮ್ಯಾಗ ಬಿಟ್ಟು ಬರ್ತೀನಿ, ಒಣಕಿ ಅಟ್ಟೆ ನಿಂದಿರ್ತ, ಅವಾಗ ನನ್ನ ಹೆಸರು ಆತ ಅಂತ ಹೇಳಿ ನೆರಮನೆಗೆ ಹೆಣ್ಮಗಳು ಹೇಳದ ಬಳಕ ಪುಣ್ಯಾತ್ಮರೇ ಯಾಕಾಗಲಕ್ಕ ನನಗೆ ಹೆಣ್ತಿದ್ದು ಮೊದಲೇ ರೋಂಚದ ಜೇರ್ಕಂತ ನಾ ಆಕಿನ ಮಾತು ಕೇಳಲಿಕ್ಕಪ್ಪ ಅಂದ್ರೆ ತವ್ರ ಮನೆಗೆ ಹೋಯ್ತಂದ್ರ ನಾನು ಉಳುಕ ಸಿಗಲ್ಲ ಮಾತೆ ತಿಳ್ಕೊಂಡು ಗಂಡ ಅದಾವ ಹೆಂಡತಿ ಮಾತು ಕೇಳ ಪುಣ್ಯಾತ್ಮರೇ ಹಗಲತ್ತ ಬಾರದಾಗ ಹೊರಗೋದ.
ಹಾ ಹೌದು ಹೌದ್ರಿಪ್ಪ. ಹಾ ಹೌದು ಹೌದು ಏನ್ ಮಾಡ್ದಲ್ರಿಪ್ಪ? ಹಾ ಹೌದ್ರಿಪ್ಪ.
ಆ ನೆರಮನಿ ಹೆಣ್ಮಗಳು ಒಂದು ಸೇರಿ ಜ್ವಾಳ ತಂದು ಒಳ್ಳಾಗ ಹಾಕ ಕುಡ್ತಿಳತ್ತ.
ಹೌದು ಹೌದು.
ಒಳ್ಳಾಗ ಹಾಕಿ ಕುಟ್ಟ ಟೈಮ್ಗೆ ಇನ್ನೇನ್ ನನ್ನ ಗಂಡ ಬರ್ತಾನಂತ ಹಿಂಗ್ ಮ್ಯಾಕ್ ಹಿಡ್ದಿ ಬಾಗಲ ಕಡೆಗೆ ನೋಡ್ತವ ಪುಣ್ಯಾತ್ಮರೇ.
ಹಾ
ಅಟ್ಟ ನಟಿಗೆ ಗಂಡ ಬಂದು ಹೆಂಡತಿಗೆ ಹೋದ್ರದ.
ಹೌದು ಹೌದು ಏನಪ್ಪ ನೋಡ್ರಿಪ್ಪ?
ಹೆಂಡತಿಗೆ ಹೋದ್ರದ ಒಳಗೆ ಯಾಕ್ರಿ ಕರೆದಿರತ್ತಲ್ಲ ಮ್ಯಾಗಿನ ಕೈ ಬಿಟ್ಟಳತ್ತಕಿ.
ಹೌದು ಹೌದು ಬಿದ್ದಲ್ರಿಪ್ಪ.
ಯಾರು ಬಾಜು ಮನಿ ಹೆಣ್ಮಗಳು ಮ್ಯಾಗಿನ ಕೈ ಬಿಟ್ಟಿಗೆ ನಂದು ಹಾರಿ ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ ಒಣಕಿ ಮ್ಯಾಗ ನಿಂದಿರ್ತದು ಏನ್ ಇಲ್ಲ ಅಂತ ಹಿಂಗ ಬಾಯಿ ತೆರೆದು ನೋಡ್ತಾಳತ್ತ ಪುಣ್ಯಾತ್ಮರಿ.
ಯಾರೀಪ್ಪ? ಹಾ ಇಲ್ಲ.
ಒಣಕಿ ಬಂದು ಬಾಯಾಗ ಬಿದ್ದಿ ಬಾಯನ್ ಹಲ್ಲು ಮುರ್ಕೊಂಡಿಳತ್ತ.
ಹೌದು ಹೌದು ಹೆಂಗಾಗ್ಯದ್ರಿಪ್ಪ?
ನನ್ನ ಶಾಣೆ ತಿಳಿ ಶಾಣೆತನ ತಿಳಿಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಹೋದರ್ಸಿ ಊರಾಗ ಡಾಲನ್ನು ಗೆದ್ಕೊಂಡು ಹೋಗಿನಿ.
ಹಾ
ಈ ಈ ವರ್ಷ ಇದು ಒಂದು ಸ್ಟೇಜ್ ಬಡದಾಳ ಬಾಗುವಣ್ಣೊಂದು, ನಾಳೆಗೆ ಒಂದು ಸ್ಟೇಜ್ ಗೊಬ್ಬರ ಮಾಡುವಣ್ಣೊಂದು.
ಹೌದು ಹೌದು.
ಯಾವಾಗ ಮೇಳಿಗೆ ಬರ್ತಿರ್ ಬರ್ರಿ, ಯಾರು ಬೇಕಾದವ್ರು ಬರ್ರಿ, ನಾಳೆ ಒಂದು ಸ್ಟೇಜ್ ಗೊಬ್ಬರ ಮಾಡುವಣ್ಣೊಂದು.
ಹಾ
ಮತ್ತ ಡಾಲ್ ಒಯ್ಯವನು ನಾನೇ ಇದ್ದೀನಿಲ್ಲ ಗಂಡಸ್ ಮಗ.
ಹೌದು ಹೌದ್ರಿಪ್ಪ.
ಈ ಊರಂದ್ರ ಡಾಲನ್ನು ಹೆಂಗೆ ಗೆದ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಯಾವಾಗ ಮೇಳಿಗೆ ಬರ್ತಿ ಬರ್ತಿ ಬಾ.
ಹಾ
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಕಾರ್ಯಕ್ರಮ ನೋಡ್ಲಿಕ್ ಬರ್ತೀವ ನೋಡ್ಲಿಕ್ ಬಾ.
ಹೌದು ಹೌದು ಇಲ್ಲ ಅಂದ್ರೆ ಹಂಗೆ ಅವರೀಪ.
ನಮ್ಮ ಶಿಶುಮಗನ್ ಕೂಡ ನಿನ್ನ ಕಾರ್ಯಕ್ರಮ ಕೊಟ್ಟಿವಿ, ಗೊಬ್ಬರ ಮಾಡೋಣ ಅಂತ ಶಿಶುಮಗನ ನಿಮ್ಮ ಊರನವ್ರಿಗೆ ಕಾರ್ಯಕ್ರಮ ಕೊಟ್ಟಿವಿ.
ಹೌದು ಹೌದು
ಅವತ್ತು ನನಗೆ ಹೇಳ್ಯಾರ ಯಾಕ ಕಾರ್ಯಕ್ರಮ ನಾಲ್ಕು ಏಕಟ್ಟಾತವ ಅಂತ ಹೇಳಿ.
ಹೌದು ಹೌದ್ರಿಪ್ಪ.
ಅವತ್ತು ಬರೋ ಚಾನ್ಸಸ್ ಅದ, ಇಲ್ಲಾಂದ್ರೆ ಅವರಲ್ಲಿ ಹನುಮಂತ ಮಾಸ್ತರ್ಗ ನಾಲ್ಕು ಕೊಟ್ಟ ಹಚ್ಕೊಡ್ತೀನಿ.
ಹೌದು ಹೌದ್ರಿಪ್ಪ.
ನೀನ್ ನನ್ನ ಶಾಣೆತನ ತಿಳಿಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಸುರುವಿನ ಸಂದಿಗೆ ನಮ್ಮದು ಹಿಂಗೆ ಅದ. ನಾವ್ ಇದೇ ಪುರಾಣದಾಗ ಮಾತಾಡ್ತೀವಿ ಅಂತ ದೈವದವ್ರ ಅಪ್ಪಡೆ ಕುಳ್ಳಿ ಬಿಡಿ ನೀವು ಮಾತಾಡ್ಬೇಕಲ್ಲ.
ಹಾ ಹಾ ಹೌದು ಹೌದ್ರಿಪ್ಪ, ಮಾತಾಡೋದಿದ್ರಿಪ್ಪ.
ನಾ ಹಾಲು ಮತ್ತ ಸಿದ್ಧಾಟಿಗೆ ಮಾತಾಡಿ ನೀನು ಕುಬಿ ಇತ್ತು, ನೀ ಶಾಣೆತನ ಇದ್ರೆ ಅದ್ರ ಮುಂದಿನ ಮಾತಾಡೋದಿತ್ತು.
ಹೌದು ಹೌದು ಮಾತಾಡೋದಿದ್ರಿಪ್ಪ.
ನೀ ಹಂಗ ಮಾತಾಡಬೇಡ, ಹಿಂಗ ಮಾತಾಡಬೇಡ, ಶರಣರ ವಚನ ಹೇಳ ಟೈಮಿಗೆ ಅಂತ ಮಾತು ಮಾತಾಡಬೇಡ ಅಂತ ಹೇಳ್ತೋಡು.
ಹಾ
ಶರಣರು ಹೇಳಿರ್ತಕ್ಕಂಥ ಮಾತು ಸುಳ್ಳಾಗಂಗಿಲ್ಲ, ಋಷಿ ಆಡಿರ್ತಕ್ಕಂಥ ಮಾತು ಹುಸಿ ಹೋಗಂಗಿಲ್ಲ ನೋಡು.
ಹೌದ್ ಹೌದ್ರಿಪ್ಪ.
ಆ ಸಿದ್ಧರಿಗೆ ಶರಣರಿಗೆ ನಿಂದದ ಮಾತಾಡೋರಿಗೆ ಹೂ ಸುಳಿ ಮಕ್ಕಳು ಅನ್ಬೇಕು, ಏನ್ ಶಾಣೆ ಸುಳಿ ಮಕ್ಕಳು ಅನ್ಬೇಕು?
ಹೌದ್ ಹೌದು, ಯಾವಾಗ ಅನ್ಬೇಕ್ರಿಪ್ಪ?
ಏನು ನಿನಗೇನ್ ಅನ್ಬೇಕು? ನನಗ ಅದು ತಿಳಿಯಲಾಗ್ಯದ.
ಹೌದ್ ಹೌದ್ರಿಪ್ಪ, ಏನಂತೀರಿ ನೋಡ್ರಿಪ್ಪ.
ಮಾಸ್ತರ್ ಅವ್ರ ನೀವ್ ಏನ್ ಮಾತಾಡ್ಬೇಕು, ಯಾರ ಮೇಳಿಗೆ ಬಂದಿರಿ, ಎಟ್ರ ಪುರ್ತಕ್ ಬಂದಿರಿ, ನನಗ್ ಬಾಗವಣೆ ಹೆಂಗ ಬೇಕಾದಂಗ ಬಿತ್ತು ಉಮೇಶ್ ಮಾಸ್ತರ್ ಕುಲ್ಲ ಬಿಟ್ಟ.
ಹಾ ಹಾ
ನಿನ್ನ ಮೇಳದನವ್ರ ಅಂದ್ರು ಬಾಗವಣನ ಕಡೆಗೆ ಹೋಗ್ಬೇಡ, ಬಾಗವಣನ ಮೇಳಿಂದ ಹೊಡೆತ ಬಾಳ ಬಿರ್ಸದ, ನಿಂದ ಏನಾರ ತಿಂಡಿ ಇತ್ತಂದ್ರ ಮಾಸ್ತರ್ ಕಡೆಗೆ ತೀರ್ಸ್ಕೋತೀವಿ ಅಂದ್ರೆ ನಮ್ಮ ಮೇಳಗಳು ಯಾಕಪ್ಪ ಅಂತ ಕೇಳಿದ್ರೆ ನಮಗೆ ಯಾವಾಗಲೂ ಕಟ್ಟಿ ಹಾಕಬಾರ್ದು ಅಂತ ಮೇಳಗಳಿಗೆ ಅಟ್ಟೆ ನಮ್ಮ ಕಾರ್ಯಕ್ರಮ ಕುಳ್ಳುಕೋತೀವಿ.
ಹೌದ್ ಹೌದ. ಹಾ ಹಾ ಹೌದ್ ಹೌದು.
ಇರ್ಲಿ ತಮ್ಮ ಬಾಳೆನ ಮಾತಾಡೋದು ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ ಅಂದು ನಮ್ಮ ಕಮಿಟಿಯರ್ ಹೆಂಗ್ ಹೇಳ್ತಾರ ಹಂಗ ಕೇಳಮ್.
ಹರಿ ಬಾವ್ಯಾಗ ಬೇಕ ಕೋಸೆಗೆ ಉಂಡು ತೆಗಿತೀನಂದರ ಜೀವ ಉಳಿತದೇನೋ.